ನೋಡಿ, ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ಏನಿದೆ, ಇದು ಉಳಿದ ರಾಜ್ಯಕ್ಕೆ ಕಂಪೇರ್ ಮಾಡಿದಾಗಲೂ ಕೂಡ ನಾವು ಭಾಳ ಕಡಿಮೆ ಇದ್ದೀವಿ. ಪೆಟ್ರೋಲ್ ಡೀಸೆಲ್ಸ್ ಉಳಿದ ರಾಜ್ಯಗಳನ್ನ ಕಂಪೇರ್ ಮಾಡಿದಾಗ ತಮಿಳುನಾಡು ಇರಲಿ, ಮತ್ತೊಂದು ಇರಲಿ, ಎಲ್ಲವೂ 3 ರೂಪಾಯಿದಿಂದ ಅಥವಾ 5 ರೂಪಾಯಿದಿಂದ 10, 8, 9 ರೂಪಾಯಿ ತನವರೆಗೆ ಇವತ್ತು ದಿವಸ ಎಲ್ಲನೂ ಕೂಡ ಜಾಸ್ತಿ ಇದೆ. ಏನೋ ಹೀಗಾಗಿ ಇವತ್ತು ದಿವಸ ಸ್ವಾಭಾವಿಕವಾಗಿ ಇದನ್ನು ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದರೂ ಕೂಡ ನಾವು ಕಡಿಮೆ ಇರಬೇಕು ಅಂತ. ಉಳಿದು ಇಷ್ಟಾದರೂ ಕೂಡ ನಮ್ಮ ರಾಜ್ಯ ಇವತ್ತು ದಿವಸ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇರ್ತದೆ. ಹೀಗಾಗಿ ಇಲ್ಲಿ ರೆವೆನ್ಯೂ ಇವತ್ತು ದಿವಸ ಲಾಸ್ ಆಗ್ತಾಯಿದೆ. ಮತ್ತು ಅಭಿವೃದ್ಧಿಗೆ ಬೇಕಲ್ಲ ದುಡ್ಡು, ಮತ್ತು ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬಿಡಬೇಕು. ನಾವು ಯಾರ ಮೇಲೂ ಕೂಡ ಅನವಶ್ಯಕವಾಗಿ ಅದನ್ನು ಹಾಕ್ತಾ ಇಲ್ಲ. ಎಲ್ಲಿ ಕಂಪೇರ್ ಟು ಅದರ್ ಸ್ಟೇಟ್ಸ್ ನಾವು ಇದು ಇದೀವಿ, ಅದನ್ನು ನೋಡ್ಕೊಂಡು ಅದನ್ನು ರ್ಯಾಷನಲೈಸ್ ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟು ತುಂಬ ಹೆಚ್ಚಿಗೆ ಮಾಡಿರ್ಬೋದು, ಮಾಡಿದ್ದಾರೆ ಅವ್ರಿಗೆ. ಅದೇ ಆ ಕಾರಣಕ್ಕಾಗಿ ಇಷ್ಟಾದರೂ ಉಳಿದ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೇವೆ.
ಸರ್, ಡೀಸೆಲ್ ಪ್ರತಿ ಲೀಟ್ರಿಗೆ 3.50 ಪೈಸೆ ಹೆಚ್ಚಾಗಿದೆ.
ಹಾಂ, ನೀವು ಬೇರೆ ರಾಜ್ಯಗಳು ತಗೋರು ಕಂಪ್ಯಾರಿಸನ್ ನಾನು ನೋಡಿದ್ದೀನಿ, ನಾನು ಅದನ್ನು ಬೇರೆ ರಾಜ್ಯಗಳನ್ನ ಕಂಪ್ಯಾರಿಸನ್ ಮಾಡಿಕೊಡ್ರಿ.
3 ರೂಪಾಯಿ 50 ಪೈಸೆ.
ಬೇರೆ 7-8 ಸ್ಟೇಟ್ಗಳು ಅಲ್ಲಿ ಡೀಸೆಲ್ ರೇಟ್ ಎಷ್ಟದ, ನಮ್ಮಲ್ಲಿ ಎಷ್ಟು ರೇಟ್ ಅದ. ಈಗ 3 ರೂಪಾಯಿ ನಾವು ಏನೋ ಹೆಚ್ಚಿಗೆ ಒಂದು 3 ರೂಪಾಯಿ ಎಷ್ಟು, 3 ರೂಪಾಯಿ 50 ಪೈಸೆ ಹೆಚ್ಚಿಗೆ ಮಾಡಿದರೂ ಕೂಡ ಆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ. ಆ ರಾಜ್ಯಗಳಿಗಿಂತ 3 ರೂಪಾಯಿ, 5 ರೂಪಾಯಿ, 6 ರೂಪಾಯಿ ನಾವು ಕಡಿಮೆ ಇರ್ತೀವಿ. ಸಿಮಿಲರ್ ವೇ ಪೆಟ್ರೋಲಲ್ಲಿ.
ಜನಸಾಮಾನ್ಯರಿಗೆ ಹೊಡಿತಾ ಜನಸಾಮಾನ್ಯರಿಗೆ ಹೊಡಿತಾ.
ಹಾಂ, ಆದರೆ ನೋಡಿ, ಬೇರೆ ರಾಜ್ಯಕ್ಕಿಂತ ನಾವು ಜಾಸ್ತಿ ಇದ್ದರೆ ಮತ್ತೆ ಬೇರೆ ಬೇರೆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ. ಮತ್ತು ಅಭಿವೃದ್ಧಿ ಯಾರಿಗೂ ಹೋಗುದು? ಜನಸಾಮಾನ್ಯರಿಗೆ ಹೋಗುದಲ್ಲ. ಗ್ಯಾರಂಟಿಗಳನ್ನ ನಾವೇನು ನಿಗದಿತ ಇದಕ್ಕೆ ಕೊಡ್ತಾ ಇಲ್ಲ, ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಅಲ್ಲಿ ನಾವು ವಿಂಗಡಣೆ ಮಾಡಿಲ್ಲಲ್ಲ,
ಅಂದ್ರೆ ಒಂದ್ ಕಡೆ ಕಿತ್ಕೊಂಡು ಇನ್ನೊಂದ್ ಕಡೆ ಕೊಡ್ತಾರ.
ಯಾರು ಕಿತ್ಕೊಂಡು ಕೊಡ್ತಾರೆ ಪ್ರಶ್ನೆ ಬಂದಲ್ಲ. ಅಭಿವೃದ್ಧಿ ಆಗ್ತದೆ. ಇವತ್ತು ನಾವು ಫೈನಾನ್ಷಿಯಲ್ ಮೊಬಿಲೈಸೇಷನ್ ಮಾಡಲೇಬೇಕಲ್ಲ. ನಾವು ಉಳಿದ ರಾಜ್ಯಕ್ಕಿಂತ ಜಾಸ್ತಿ ಇದ್ರೆ ನಮ್ಗೆ ಹೇಳ್ರಿ, ಉಳಿದ ರಾಜ್ಯಗಳು ಕಂಪೇರ್ ಮಾಡಿರಿ, ಅಲ್ಲಿಕ್ಕಿಂತ ನಾವು ಕಡಿಮೆ ಇರ್ತೀವಿ. ಮತ್ತು ಕೇಂದ್ರ ಸರ್ಕಾರ ಏರಿಸಿಲ್ಲನ? 400 ರೂಪಾಯಿ ಗ್ಯಾಸ್ ಇತ್ತು ನಾವಿದ್ದಾಗ, ಗ್ಯಾಸ್ 400 ಎಷ್ಟು 40 ರೂಪಾಯಿ, 1200 ರೂಪಾಯಿ, 1150 ರೂಪಾಯಿಗೆ ಹೋಯಿತು ಗ್ಯಾಸ್ ಸಿಲಿಂಡರು. ಆವಾಗ ನೀವು ಕೇಳಿಲ್ಲ, ಮೋದಿಯವರ ಗ್ಯಾಸ್ ಸಿಲಿಂಡರ್ ರೇಟ್ ಯಾಕೆ ಹೆಚ್ಚಿಗಾಯಿತು, ಪೆಟ್ರೋಲ್ ರೇಟ್ ಹೆಚ್ಚಿಗಾಯಿತು, ಡೀಸೆಲ್ ರೇಟ್ ಹೆಚ್ಚಿಗಾಯಿತು, ಸ್ಟೀಲ್ ಸಿಮೆಂಟ್ ಯಾಕೆ ರೇಟ್ ಹೆಚ್ಚಿಗಾಯಿತು. ನಾವು ಆ ರೀತಿ ಅನವಶ್ಯಕವಾಗಿ ನಾವು ಹೆಚ್ಚಿಗೆ ಮಾಡಿಲ್ಲ. ಉಳಿದ ರಾಜ್ಯಗಳನ್ನ ಕಂಪೇರ್ ಮಾಡಿಕೊಂಡು ಇವತ್ತು ದಿವಸ ನಮ್ಮಲ್ಲಿ ಇವತ್ತು ದಿವಸ ಏನಾದರೂ ಹೆಚ್ಚಿಗೆ ಆಗಿರ್ತದೆ. 440 1200 ರೂಪಾಯಿ ಹೆಂಗೆ ಜಸ್ಟಿಫಿಕೇಷನ್ ಕೊಡ್ತೀರಿ ನೀವು? Steel cement double, petrol rate ಇವತ್ತು ದಿವಸ ಯಾರು ಇವರಿದ್ದಾಗ ಎಷ್ಟಿತ್ತು, ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ 64 ಇತ್ತು, ಈಗ 105 ರೂಪಾಯಿ. ಅದೇ ರೀತಿ ನಿಮ್ಮ ಡೀಸೆಲ್ ರೇಟು ಅಷ್ಟೇ. ಯಾಕೆ ಅಡುಗೆ ಎಣ್ಣೆ ಇವತ್ತು ದಿವಸ 50-60 ರೂಪಾಯಿ ಇತ್ತು, ಈಗ 150 ರೂಪಾಯಿ ಆಗಿದೆ.
ಅವ್ರಿಗೆ ಅನ್ವಯಿಸಂಗಿಲ್ಲ ಮೋದಿಯವರಿಗೆ, ಕೇಂದ್ರ ಸರ್ಕಾರಕ್ಕೆ ಅನ್ವಯಿಸಂಗಿಲ್ಲ ಅದು. ನಾವು ಉಳಿದ ರಾಜ್ಯಗಳಿಗೆ ಕಂಪೇರ್ ಮಾಡಿಕೊಂಡು ಇವತ್ತು ಏನೇ ಮಾಡಿದರೂ ಕೂಡ ಇದನ್ನು ಉಳಿದ ರಾಜ್ಯ ಕಂಪೇರ್ ಮಾಡಿಕೊಂಡು ಉಳಿದ ರಾಜ್ಯಕ್ಕಿಂತ ನಾವು ಕಡಿಮೆ ಇರ್ತೇವೆ. ಹೀಗಾಗಿ ಇದರಲ್ಲಿ ಅನಾವಶ್ಯಕವಾಗಿ ನಾವು ಅಥವಾ ಹೊರೆ ಮಾಡಬೇಕು ಅಂತ ಮಾಡಿಲ್ಲ. ಅದನ್ನು ಕಂಪೇರ್ ಮಾಡಿಕೊಂಡು ಅಂತ ಒಂದು ನಿರ್ಧಾರವನ್ನು ದಿವಸ ನಮ್ಮ ಸರ್ಕಾರ ತಗೊಂಡಿರ್ತದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.